ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟದ ತಾಲೂಕು ಅಧ್ಯಕ್ಷ ಎಂಎನ್ ಮಂಜೂರವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ದಿವಂಗತ ಮಾಜಿ ಮುಖ್ಯಮಂತ್ರಿ D.ದೇವರಾಜ ಅರಸ್‌ರವರ ನೂರ ಹತ್ತನೇ ಜಯಂತಿ ಆಚರಿಸುವ ಬಗ್ಗೆ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ದೇವರಾಜು ಅರಸ್ ಜಯಂತಿಯ ಆಚರಿಸಲು ಹಲವಾರು ಸಮುದಾಯದ ಮುಖಂಡರುಗಳು ಸಲಹೆಗಳನ್ನು ನೀಡಿದರು. ನಂತರ ಸಭೆಯಲ್ಲಿ ಒಮ್ಮತದ ತೀರ್ಮಾನದಿಂದ ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟದ ತಾಲೂಕು ಉಪಾಧ್ಯಕ್ಷರಾಗಿ ತೇಜು ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ದೊಡ್ಡಬಾಣಗೆರೆ ಮಾರಣ್ಣರವರನ್ನ ಆಯ್ಕೆ ಮಾಡಲಾಯಿತು.
ಕೊಟ್ಟರೆ ಮತ್ತೆ ಶಾಸಕರ ಬಳಿಗೆ ಹೋಗಿ ಅವರಿಂದ ಅನುಮೋದನೆ ಪಡೆದುಕೊಂಡು ಮುಂದಿನ ಕ್ರಮದ ಬಗ್ಗೆ ಮಾಡೋಣ. ಒಂದನೇದು ಮೆರವಣಿಗೆ, ಎರಡನೇದು ಪ್ರತಿಭಾ ಪುರಸ್ಕಾರ, ಮೂರು ಹಿರಿಯ ಕಲಾವಿದರಿಗೆ ಗೌರವ ಸಮರ್ಪಣೆ. ಅದು ಅರಸು ಪ್ರಶಸ್ತಿ ಅಂತೇಳಿ ಒಂದು ಸರ್ಟಿಫಿಕೇಟ್, ಒಂದು ಶೀಲ್ಡ್ ಕೊಡುವಂತೆ ಶಾಸಕರಲ್ಲಿ ಮನವಿ ಮಾಡಿಕೊಳ್ಳೋಣ. ಒಪ್ಪೋದಾ? ಮೂರನೇದು. ಆನಂತರ ಇದು ಸರ್ಕಾರಿ ಕಾರ್ಯಕ್ರಮ ಆದದ್ರಿಂದ ಬಹುಪಾಲು ಶಾಸಕರ ಅಧ್ಯಕ್ಷತೆ ವಹಿಸ್ತಾರೆ. ನನ್ನ ಅರಿವಳಿಕೆ ಮಟ್ಟಿಗೆ ಮಾನನೀಯ ಮಾಜಿ ಸಚಿವರಾದಂಥ ಮತ್ತು ಗ್ಯಾರಂಟಿ ಸಮುದಾಯದ ಅಧ್ಯಕ್ಷರು ಎಚ್ ಎಂ ರೇವಣ್ಣ ಸಾಹೇಬ್ರು ಇರ್ತಾರೆ, ಅಧಿಕಾರಿಗಳಿರ್ತಾರೆ. ನಾವು ಶಾಸಕರಿಗೂ ರಿಕ್ವೆಸ್ಟ್ ಮಾಡೋಣ, ಮಾಜಿಯವರನ್ನ ಮತ್ತು ಬಸವರಾಜಣ್ಣವರನ್ನ ಇವ್ರನ್ನ ಕರೀರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಶಾಸಕರು ಒಪ್ಪಿದ್ರೆ, ಆ ಸಮಿತಿ ಅಧ್ಯಕ್ಷರವರೇ ಒಪ್ಪಿಗೆ ಕೊಟ್ಟರೆ ಆಗ್ಬೋದು. ಸರಿನಾ ತಪ್ಪೋ?
ಇಲ್ಲ, ಎಲ್ಲಾನು ಸೇರ್ಸ್ ಮಾಡೋದು ಒಳ್ಳೇದು.
ಆ ಕರೆಯೋಣ.
ಇದು ಯಾವ್ದೋ ಪಕ್ಷದ
ಬಿಡುವಲ್ಲ, ಎಲ್ಲಾನು ಸೇರ್ಸ್ ಮಾಡ್ಬೇಕು.
ಇಲ್ಲ, ಪಕ್ಷ ಇಲ್ಲ. ಹಾಂ ಸರ್,
ಅವನ್ನ ಕೇಳೋಣ.
ಈಗ ಕೇಳ್ಬಿಟ್ಟು ಮಾಡಿ ಆಯ್ತು.
ಹಾಂ ಹಾಂ ಸರ್, ನಾವು ಸಭೆಯಿಂದ ತೀರ್ಮಾನ ಮಾಡಿದ್ದೀವಿ. ರೇವಣ್ಣ ಸಾಹೇಬ್ರನ್ನ ಕರೀರಿ, ಮಾಜಿ ಸಚಿವರಿಗೆ ಮಂಜುನಾಥ್ ಅವರನ್ನು ಕರೀರಿ, ಮತ್ತು ಬಸವರಾಜಣ್ಣವ್ರನ್ನ ಕರೀರಿ ಅಂತ ತೀರ್ಮಾನ ಮಾಡಿದ್ವಿ ಅಂತ ಎಮ್ ಎಲ್ ಎ ಅವರಲ್ಲಿ ಮನವಿ ಮಾಡ್ತೀವಿ. ಆಯ್ಕೆ ಅವ್ರಿಗೆ ಬಿಟ್ಟಿದ್ದು. ಒಪ್ಗೆನಾ? ಕೇಳ್ಕೊಳ್ಳೋಣ, ಯಾಕಂದ್ರೆ ಸರ್ಕಾರಿ ಕಾರ್ಯಕ್ರಮದ್ದು ಆಯಿತು, ನಾಲ್ಕು ಅಂಶ ಆಯಿತು. ಮತ್ತು ಅಲ್ಲಿ ಊಟದ ವ್ಯವಹಾರ ವ್ಯವಸ್ಥೆ, ಮತ್ತು ಸನ್ಮಾನದ ವ್ಯವಸ್ಥೆ, ನಂತರ ಅತಿಥಿಗಳನ್ನು ಕರೆದು ವ್ಯವಸ್ಥೆ ಮಾಡ್ತಕ್ಕಂಥದ್ರ ಬಗ್ಗೆ ಹೇಳಿ.
ಗುರುಗಳೇ, ಈಗ ಇದ್ರಲ್ಲೆಲ್ಲ ಮಾಡೋದು ಪಟ್ಟಿ ಮಾಡ್ಬಿಡಿ.
ಹಾಂ
ಅದರಲ್ಲಿ ಸರ್ಕಾರದಿಂದ ಏನೇನು ಬರ್ತದೆ, ಎಮ್ ಎಲ್ ಎ ಅವ್ರು ಏನು ಕೊಡ್ತಾರೆ, ಅದಕ್ಕೆ ಅವ್ರು ರೈಟ್ ಮಾಡ್ಸೋಣ.
ಹಾಂ
ಮಿಕ್ಕಿದ್ದು ನಾವೆಲ್ಲ ಏನೇನೈತೆ ಎಲ್ಲ ಸೇರ್ಕೊಂಡು ಕೂತ್ಕೊಂಡು ಅದು ಮಾಡ್ಬೇಕಾಯ್ತು.
ಕೈಯಿಂದ ಎಲ್ಲಾರು ಎಲ್ಲಾರು ಹಾಕಬೇಕಾಗತ್ತೆ ಸ್ವಲ್ಪ ಸ್ವಲ್ಪ.
ಈಗ ಈ ಸಭೆಯಲ್ಲಿ ನೀವು ಹೇಳ್ತಿರೋದೆಲ್ಲ ಪ್ರತಿಯೊಂದು ಮಾಡ್ಬೇಕು ಗುರುಗಳೇ. ಪ್ರತಿಯೊಂದು ಒಂದು ಸ ಒಂದು ಫಂಕ್ಷನ್ ಅಂತ ಅಂದ್ಮೇಲೆ ಇದ್ದೇ ಇರ್ತದೆ, ಮಾಡಬೇಕು.
ಹ್ಞೂ
ಅದ್ರಲ್ಲಿ ಅವ್ರು ಯಾವ್ಯಾವ ವಹಿಸ್ಕೋತಾರೆ, ಯಾವ ಇಲಾಖೆಗಳಿಗೆ ಏನೇನೋ ವಹಿಸ್ತಾರ ಇಲ್ಲ ಅವರೇ ವಹಿಸ್ಕೋತಾರ, ಏನು ಮಾಡ್ತಾರೆ ಅದು ಮಾಡಲಿ. ಬಿಟ್ಟಿದ್ದನ್ನ ನೋಡ್ಕೊಂಡು ಚೆಕ್ ಮಾಡ್ಬಿಟ್ಟು ಇದು ಮಾಡೋಣ.
ಯಾವುದೇ ಸಮುದಾಯದ ಹಿಂದುಳಿದ ವರ್ಗದ ಜಯಂತಿಗಳಾದರೂ ಕೂಡ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಸೇರಬೇಕು.
ಸಂಘಟನೆ ಇಲ್ಲದ ಸಮುದಾಯಗಳು ಪ್ರಜಾಪ್ರಭುತ್ವದಲ್ಲಿ ನಾಶ ಆಗುತ್ತೆ. ಹಿಂದುಳಿದ ವರ್ಗಗಳು, ಒ ಬಿ ಸಿ ಅವರು, ಅಹಿಂದ ವರ್ಗದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರೂ ಕೂಡ ಸಂಘಟನೆ ಇಲ್ಲದೆ, ಯಾಕೆ ಸಂಘಟನೆ ಬೇಕು ಅಂದರೆ ಸಂವಿಧಾನದತ್ತ ಸವಲತ್ತುಗಳು ನಮಗೆ ದೊರೀಬೇಕು ಅಂತಂದರೆ ನಾವು ಸಂಘಟಿತರಾಗಬೇಕು. ನಮ್ಮಗಳ ವಯಸ್ಸೇನೋ ಮುಗಿತಾ ಬಂತು, ಮುಂದಿನ ಪೀಳಿಗೆ ತುಂಬ ಕಷ್ಟಪಡಬೇಕಾಗುತ್ತೆ. ಅವತ್ತು ನಮ್ಮನ್ನು ಶಾಪ ಹಾಕ್ತಾರೆ, ನಿಂದಿಸ್ತಾರೆ. ನಮಗೂ ಆತ್ಮಸಾಕ್ಷಿ ಅನ್ನೋದಿರುತ್ತೆ. ಮಕ್ಕಳ ಭವಿಷ್ಯಕ್ಕಾಗಿ ನಾವು ಸಂಘಟಿತರಾಗಲೇಬೇಕಾಗ್ತದೆ. ಎಲ್ಲ ಸಮುದಾಯಗಳ ಜಯಂತಿಯಲ್ಲೂ ಸೇರಬೇಕಾಗುತ್ತೆ. ಸೊ ಮೊದಲ ಹೆಜ್ಜೆ ಅರಸು ಜಯಂತಿಯನ್ನು ಅರ್ಪಣೆಯಿಂದ ನಮ್ಮ ತಾಯಿ ಸೇವೆ ಅಂತ ಎಲ್ಲರೂ ಸೇರಿ ಮಾಡೋಣ. ಈಗ ನಿಮ್ಮ ನಿಮ್ಮ ಅಭಿ ಅನಿಸಿಕೆ ಹಂಚ್ಕೊಳ್ಳಿ.
ಜನಾಂಗದಲ್ಲೂ ಸಾಮಾನ್ಯವಾಗಿ ಜಯಂತಿ ಮಾಡಿದಾಗ ನಾವು ಹೋಗೋದೇ ಎಲ್ಲ ಕಮ್ಮಿ ಜನ ಇರ್ತೀವಿ. ಏನಂದ್ರೆ ನಾವೆಲ್ಲ ಜನಾಂಗದವರು ಎಲ್ಲರೂ ಏನು ಈಗ ಒಗ್ಗಟ್ಟಾಗಿದ್ದೀವಿ, ಹಂಗೆ ತಾಲೂಕು ಆಫೀಸಲ್ಲಿ ಏನೆಲ್ಲ ಸೇರ್ಕೊಂಡ್ರೆ ಆ ಕಾರ್ಯಕ್ರಮ ಆಲ್ಮೋಸ್ಟ್ ಎಲ್ರಿಗೂ ಯಶಸ್ವಿ ಆಗ್ತದೆ. ಈಗೇನು ನಾವು ಈಗ ದೇವರಾಜ ಅರಸು ಅವರ ಜಯಂತಿ ಮಾಡಬೇಕು ಅಂತ ಹೊರಟಿದ್ದೀವಿ. ಹೀಗೆ ಎಲ್ಲರೂ ಸೇರ್ಕೊಂಡು ಜೊತೆಗೆ ಕೈಗೂಡಿಸಿ ನೀವೇನು ಹೇಳ್ತೀರೋ ಅದಕ್ಕೆ ಹಿರಿಯರು ಏನು ಹೇಳ್ತಾರೆ ಅವರ ಮಾರ್ಗದರ್ಶನ ನಾವೆಲ್ಲ ರೆಡಿ ಇರ್ತೀವಿ. ನೀವೇನು ಹೇಳಿದ್ರು ನಾವು ಅದಕ್ಕೆ ಮುಂದೆ ನಿಂತ್ಕೊಂಡು ನಾವು ಹಿಂದೆ ನಿಮ್ಗೆ ಸಪೋರ್ಟಾಗಿ ಮಾಡ್ಕೊಂಡು ಹೋಗ್ತೀವಿ. ನಾವು.
ಕಾರ್ಯಕ್ರಮ ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ. ಹೋದ ಸರಿ ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡಿದಲ್ವ ಮಾರಣ್ಣರೇ, ಜಿಲ್ಲಾ ಮಟ್ಟ ಮಾಡಿದ್ದೀವಿ. ಏನಂದ್ರೆ ಇಲ್ಲಿ ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡಬೇಕು. ಇದರಲ್ಲಿ ಅವ್ರನ್ನ ಎತ್ಕಟ್ಟೋದು ಇವ್ರನ್ನ ಎತ್ಕಟ್ಟೋದು ಬೇಡ. ನಮ್ದೇನಾದರೂ ನಾನೇನೋ ಹಸ್ತಕ್ಷೇಪ ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬೇಕು. ನಾವು ಯಾವತ್ತು ಮಂಜಣ್ಣನ ಮಾಡಿದ್ದಿನ ನಾವು ಮಂಜಣ್ಣನ ಹಾಕಿ ಅಂತ ಬಂದಿರಲಿಲ್ಲ. ಅವತ್ತೆಲ್ಲ ಸೇರಿ ಅದೆಲ್ಲ ಸೇರಿ ನಾವೆಲ್ಲ ಸೇರಿ ಅವ್ರನ್ನ ಇನ್ನೂ ನಿಮ್ಮ ಸರ್ ಮಾಡಿದ್ದೀವಿ.
ಅದನ್ನ ಎಷ್ಟು ಸಲ ಹೇಳ್ತೀರಿ?
ಮತ್ತು ಮುಂದಿನ ದಿನಗಳಲ್ಲಿ ಏನು ಪದಾಧಿಕಾರಿಗಳು ಮಾಡಬೇಕು, ಪ್ರತಿ ಜಾತಿಯವ್ರನ್ನ ಒಂದೊಂದು ನಮ್ಮ ನೂರಿಂದ ನಾಲ್ಕು ಜನ ಮಾಡ್ಕೊಳ್ಳಿ ಅಂತೇಳಿ ಅವ್ರ ಶಾಸಕರು ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಅದನ್ನು ಮಾಡೋಣ. ಮತ್ತು ಇದನ್ನ ಏನು ಪ್ರೊಸೆಷನ್ ಮಾಡುವಾಗ ಸುಮಾರು ಹದಿನೈದು ಜಾತಿ ನಾವು ಲೀಡಿಂಗ್ ಜಾತಿಗಳಿದ್ದೀವಿ. ಒಂದು ಐದು ಸಾವಿರ ಹತ್ತು ಸಾವಿರ ಜನ ಇರ್ತಕ್ಕಂಥ ಜಾತಿಗಳು ಪ್ರತಿಯೊಬ್ಬರು ನೂರು ನೂರು ಜನ ಅಂದ್ರೂ ಸಾವಿರದ ಐನೂರು ಜನ ಆಗ್ತೀವಿ. ಈ ಒಂದು ಮೆರವಣಿಗೆ ಭಾರಿ ಅರ್ಥಪೂರ್ಣವಾಗಿರಬೇಕು, ಸಕ್ಸಸ್ ಆಗಬೇಕು. ಬೇರೆ ಜನಾಂಗದವ್ರಿಗೆ ನಾವು ಆಡ ಸ್ವಲ್ಪ ಆಡ್ಕೊಳ್ಳೋ ರೀತಿ ಆಗಬಾರ್ದು ಅಂತ ನಾನು ಕೇಳ್ತಾ.
ಎಲ್ಲರೂ ಹಿರಿಯರ ಸಮ್ಮುಖದಲ್ಲಿ ಇವತ್ತಿನ ದಿನ ದೇವರಾಜ ಅರಸು ಜಯಂತಿನ ಆಚರಣೆ ಮಾಡಬೇಕು ಅಂತ ಎಲ್ಲ ನಿರ್ಧಾರ ಮಾಡಿರೋದಕ್ಕೆ ತುಂಬ ಹೃದಯದ ಸಂತೋಷ. ಎಲ್ಲ ಸಮುದಾಯ ವರ್ಗದವರು ಎಲ್ಲರೂ ಸೇರಿದ್ದೀರಿ. ಶಾಸಕರು ಆದೇಶದಂತೆ ಎಲ್ಲರೂ ಸೇರಿ ಒಗ್ಗೂಡಿಸಿ ಎಲ್ಲರೂ ಜಯಂತಿನ ಆಚರಣೆ ಮಾಡ್ರಪ್ಪ ಅಂತ ಹೇಳಿದ್ದಾರೆ. ನನ್ನ ಸಹಕಾರನೂ ಇರ್ತದೆ. ಏನೇ ವಿಚಾರ ಇದ್ದರೂ ನಮಗೆ ಗಮನಕ್ಕೆ ತಗೊಂಬಂದು ವಿಚಾರ ಮಾಡಿ ಜಯಂತಿನ ಆಚರಿಸಿ ಅಂತ ಹೇಳಿದ್ದಾರೆ. ಏನೇ ಸಹಕಾರ ಸಹಾಯ ಇದ್ದರೂ ನಮ್ಮನ್ನು ಕೇಳಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ತುಂಬ ಹೃದಯದ ಧನ್ಯವಾದ ಹೇಳಬೇಕು. ಮತ್ತು ನಿನ್ನೆ ಒಂದು ಶಾಸಕರನ್ನ ಮನವಿ ಮಾಡಿದ್ವಿ. ಅರಸು ಭವನನ ಒಂದು ನಮಗೆ ಮಾಡಿಕೊಡ್ಬೇಕು ಅಂತ ಕೇಳಿದ್ದೀವಿ. ಅದಕ್ಕೂ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲರೂ ಕೈ ಜೋಡಿಸಿ, ನಮ್ಮ ಹಿಂದುಳಿದ ವರ್ಗದ ಜನಾಂಗದವರು ಎಲ್ಲರೂ ಕೈ ಜೋಡಿಸಿ ನಾವು ಮುಂದೆ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಯಂತಿನ ಆಚರಿಸ್ಕೊಂಡು ಹೋಗಬೇಕು ಅಂತ ನಾನು ತಮ್ಮಲ್ಲಿ ಎಲ್ಲರನ್ನೂ ಮನವಿ ಮಾಡಿಕೊಂಡು ಕೇಳ್ಕೊತಾ ಇದ್ದೀನಿ.
ಅರಸು ಜಯಂತಿನ ನೀವೆಲ್ಲ ಇಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀರಿ, ಅದಕ್ಕೊಂದು ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೈಲಾದದ್ದು ನಾವು ಜೊತೆಯಲ್ಲಿ ಇದ್ದು ನಮ್ಮ ಜನಸಂಖ್ಯೆ ಜನಗಳನ್ನ ಕರ್ಕೊಂಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಸಹಕಾರ ಕೊಡ್ತೀವಿ. ಮತ್ತು ನಾ ಇನ್ನೊಂದು ಮನವಿ ಏನು ಅಂದರೆ, ದೇವರಾಜ ಅರಸು ಅವ್ರ ಮೊಮ್ಮಗ ಇದ್ದಾರೆ, ಅವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೀಲಿಕ್ಕೆ ಒಂದು ವ್ಯವಸ್ಥೆ ಮಾಡೋಣ.
ಯಾವುದೇ ಒಂದು ಜಯಂತಿ ಬರಲಿ, ಯಾವುದೇ ನಮ್ಮ ಜನಾಂಗದ ಜಯಂತಿ ಬರಲಿ, ಆ ಜಯಂತಿ ಎಲ್ಲರೂ ಭಾಗವಹಿಸೋಣ. ಇನ್ನು ಮುಂದಕ್ಕೆ ಎಲ್ಲ ಹಿಂಗೆ ಒಗ್ಗಟ್ಟಾಗಿ ಹೋಗೋಣ. ಯಾವುದೇ ನಮ್ಮ ಸಣ್ಣ ಸಣ್ಣ ಸಮುದಾಯದವ್ರಿಗೆ ಯಾವುದೇ ತೊಂದರೆ ಆಗಲಿ, ಯಾರೇ ಒಬ್ಬರು ಎಂತೆಂಥ ಇನ್ನೂ ಸಣ್ಣ ಸಣ್ಣ ಸಮುದಾಯದಲ್ಲಿ ಗಲ ಗಲಾಟೆಗಳು ಇರ್ಬೋದು, ಕಷ್ಟಗಳು ಏನೋ ಒಂದು ಸಿಗಾಕೊಂಡಾಗ ನಾವೆಲ್ಲ ಒಗ್ಗಟ್ಟಾಗಿ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ಜೊತೆಲಿ ಇದ್ಕೊಂಡು ಕಷ್ಟ ಸುಖದಲ್ಲಿ ಎಲ್ಲ ಭಾಗಿಯಾಗೋಣ. ದೇವರಾಜ ಅರಸು ಜಯಂತಿನ ಈ ಬಾರಿ ಭಾಳ ವಿಜೃಂಭಣೆಯಾಗಿ ಮಾಡೋಣ. ಎಲ್ಲ ಜನಾಂಗದಿಂದನೂ ಜನಾಂಗದವ್ರನ್ನ ಎಲ್ಲರೂ ಕರ್ಕೊಂಬನ್ನಿ. ಯಾವ್ಯಾವ ಮಕ್ಳುಗಳನ್ನು ಎಲ್ಲ ಯಾವ ವಿದ್ಯಾಭ್ಯಾಸ ಮಾಡಿದವ್ರಿಗೆ ಅವ್ರಿಗೆ ಸಿಕ್ಕೇ ಇರಲ್ಲ ನಮ್ಮ ಜನಾಂಗದಲ್ಲಿ. ಅಂಥವ್ರು ಈಗ ಸ್ಕೂಲ್ಗಳಲ್ಲಿ ಕೊಟ್ಟಿರ್ತಾರೆ, ಅಂಥವ್ರನ್ನ ಬಿಟ್ಟು ಯಾರಾದರೂ ಕೊಟ್ಟಿಲ್ದವ್ರನ್ನ ಹೆಸ್ರುಗಳು ಕೊಡಿ, ಅವ್ರಿಗೂ ಎಲ್ಲ ಒಂದು ಬಹುಮಾನ ಕೊಡ್ಸೋಣ. ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಮಾಡೋಣ.
ಏನು ಇಲ್ಲಿ ನಾವು ಇಷ್ಟೊಂದು ಜನ ಒ ಬಿ ಸಿ ನಾವೆಲ್ಲ ಸೇರೋದು ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಇಷ್ಟು ಜನ ಯಾವತ್ತೂ ಸೇರಿರಲಿಲ್ಲ. ಸೊ ಇಲ್ಲಿವರೆಗೂ ಅರಸು ಜಯಂತಿಯನ್ನು ನಮ್ಮ ತಾಲೂಕಲ್ಲಿ ಏನು ತಾಲೂಕು ಕಚೇರಿಯಲ್ಲಿ ಮಾತ್ರ ಆಚರಣೆ ಮಾಡ್ಕೊಂಡು ಬರ್ತಿದ್ದೋ. ಈ ಸರಿ ಏನು ಒಂದು ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ಈಗಾಗಲೇ ರೈಟ್ ನಾಗರಾಜ್ ಅವರು ಒಂದು ಸಭೆ ಕರೆದಿರು. ಈ ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟ ಅಂತ ಒಂದು ಸಭೆ ಮಾಡಿ ಒಂದು ಅದೆಲ್ಲ ಸೇರಿಸಿ ಒಂದು ಬೆ ರಾಮನಗರದಲ್ಲಿ ಒಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಂದು ಸಭೆ ಕರೆದಿದ್ರು. ನಾವೆಲ್ಲ ಹೋಗಿದ್ದು ಅಲ್ಲಿ. ಹಾಗಾಗಿ ನಾವೆಲ್ಲ ಪಕ್ಷ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒ ಬಿ ಸಿ ಒಂದು ಮಹಾ ಒಕ್ಕೂಟವನ್ನು ರಚನೆ ಮಾಡಿಕೊಂಡು ನಾವು ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಅರಸು ಅವರ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂದ್ಬಿಟ್ಟು ಅಲ್ಲಿ ಒಂದು ತೀರ್ಮಾನ ಮಾಡಿದ್ರು. ಇಲ್ಲಿನ ಶಾಸಕರು ಸಹ ಭಾಳ ಸಂತೋಷದಿಂದ ನೀವು ಜಯಂತಿ ಆಚರಣೆ ಮಾಡಿ ನಂದು ಸಹ ಸಂಪೂರ್ಣ ಸಹಕಾರ ಇದೆ ಅಂತ ಒಪ್ಕೊಂಡಿದ್ದಾರೆ. ಈಗ ನಾವೆಲ್ಲ ಸೇರಿ ಏನು ಮಾಡಬೇಕು ಅಂದರೆ ನಾವೆಲ್ಲ ಒಗ್ಗಟ್ಟಾಗಿ ಸೇರಬೇಕು. ಒಗ್ಗಟ್ಟಾಗಿ ಸೇರಿ ಸುಮ್ಮ ಕನಿಷ್ಠ ಏನಿಲ್ಲ ಅಂದರೂ ಒಂದು ಸಾವಿರ ಜನ ಆದರೂ ನಾವು ಸೇರಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೊಂದು ಅರ್ಥ ಬರ್ತದೆ. ಹಾಗಾಗಿ ನಮ್ಮ ಏನು ತಾಲೂಕಿನ ಒಂದು ಅಧ್ಯಕ್ಷನ ನಮ್ಮ ಇಲ್ಲಿ ಒಕ್ಕೂಟದ ಅಧ್ಯಕ್ಷನ ಎಮ್ ಎನ್ ಮಂಜು ಅವ್ರನ್ನ ಮಾಡಿ ಮಾಡ್ಕೊಂಡಿದ್ದೀವಿ ತಕ್ಷಣ.
ಅವರ ಜಯಂತಿಯನ್ನ ಸರಳವಾಗಿ ಕೆಲವು ಸರಿ ನಾವು ದೊಡ್ಡದಾಗಿ ಮಾಡಬೇಕು ಅಂತಾನೆ ಎಲ್ಲ ಕಡೆ ಅನ್ಕೊಂತಾ ಇದ್ದೋ, ಮೀಟಿಂಗು ಮಾಡ್ತೀವಿ. ಕಡೆಗೆ ನಮ್ಮ ಮಾರಣ್ಣವ್ರ ಕಡೆ ಯಾರು ಏನು ಮಾಡ್ಲಿಲ್ವಲ್ಲ ಅಂದ್ಬಿಟ್ಟು ಯಾವುದೋ ಒಂದು ರೂಮಲ್ಲೋ ಇಲ್ಲ ಐಬಿಲ್ಲೋ ಇಲ್ಲ ಯಾವುದೋ ಒಂದು ಮದ್ ಕೆಳಗಡೆನೋ ಒಂದು ಫೋಟೋ ಇಕ್ಕಿ ಒಂದು ನಾಲ್ಕೈದು ಜನ ನಾವೆಲ್ಲ ಸೇರಿಕೊಂಡು ಮಾಡ್ತಾ ಇದ್ದೀವಿ. ಈಗ ಬಂದಿರೋರು ನೋಡಿದ್ರೆ ನಾವೆಲ್ಲ ಎಲ್ಲ ಜನಾಂಗದವ್ರು ಸೇರ್ತಾ ಇದ್ದೀವಿ. ರಾಜಕೀಯ ಬೇಡಿ, ದಯವಿಟ್ಟು ಮನಸ್ಸಲ್ಲಿ ನಾವು ಹಿಂದುಳಿದ ವರ್ಗದವರು ಅನ್ನೋದು ಮನಸ್ಸಲ್ಲಿ ಮಾಡಿಕೊಂಡು ಎಲ್ಲರೂ ಜನನ ಜಾಸ್ತಿ ಕರ್ಕೊಂಬಂದು ಆಯಾಯ ಸಮಾಜದವರು ನಿಮ್ಮ ಯಾವುದೇ ರಾಜಕೀಯದವರು ಫೋಟೋ ಹಾಕ್ತೇನೆ, ಆಯಾ ಸಮಾಜದವರು ಒಂದೊಂದು ಫ್ಲೆಕ್ಸ್ ಮಾಡಿಸಿ ಹಾಕಿ ಇಲ್ಲಿ ಒಂದು ಸ ಒಂದು ಸರ್ಕಲ್ಗಳಲ್ಲಿ ಅಲ್ಲೆಲ್ಲ ಕಾಣಲಿ. ಆಮೇಲೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಜನಸಂಖ್ಯೆಯನ್ನು ಸೇರ್ಸೋಣ, ಹಳ್ಳಿಯವ್ರಿಗೆಲ್ಲ ತಿಳಿಸೋಣ.
ಸಂಘದ ಅಧ್ಯಕ್ಷರು ಒಬ್ಬೊಬ್ಬ ತಾಲೂಕಿನಲ್ಲಿ ಅಧ್ಯಕ್ಷರು ಇರೋರು ಒಂದು ಐವತ್ತೈವತ್ತು ಜನ ಕರೆಸಿ ಇಲ್ಲಿ ಏನು ಖರ್ಚು ಬರ್ತದ ಅದನ್ನೆಲ್ಲ ಹಂಚ್ಕೊಳ್ಳೋಣ, ಇಲ್ಲ ಶಾಸಕರು ಯಾರನ್ನ ಕೊಟ್ಟರೆ ಅದ್ರ ಮುಖೇನ ಹೋಗಲಿ, ಇದ್ದಂತೆ ಎಲ್ಲ ಸೇರ್ಸ್ಕೊಂಡು ಅದೇ ಥರ ಎಲ್ಲ ಒಗ್ಗೂಡಿ ಎಲ್ಲ ಪಕ್ಷದವರು ಒಗ್ಗೂಡಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಮಾಡಿ ಎಲ್ಲರೂ ಇದೇ ಥರ ಒಗ್ಗಟ್ಟಾಗಿರಬೇಕು. ಯಾರನ್ನ ಈಗ ಎಲ್ಲ ಎಲ್ಲ ಪಕ್ಷದವ್ರು ಎಲ್ಲನ ಯಾರನ್ನ ಇರಲಿ, ನಮ್ಮ ಹಿಂದುಳಿದ ವರ್ಗ ಅಂತ ಬಂದಾಗ ಎಲ್ಲರೂ ಒಂದಾಗಿರಬೇಕು. ಮತ್ತೆ ಆದ್ರೆ ಇನ್ನೊಂದು ಮಾತು ಹೇಳ್ತೀವಿ, ಅವ್ನು ಯಾರೋ ಬೆಳೀತಾವನೆ, ಇವನು ಯಾರೋ ಇದನ್ನ ಮಾಡ್ತಾವನೆ ಅನ್ನೋದಕ್ಕೆಲ್ಲ ನಾವೆಲ್ಲ ಸಹಕಾರ ಮಾಡಬೇಕು. ಯಾರೋ ನಮ್ಮವರು ಅಂತ ನಾವು ಭಾವನೆ ಮಾಡಬೇಕು.
ಸರಿ, ದೇವರಾಜ ಅರಸು ನಿಗಮದ ಇದಾಗಿ ನಾವು ನಾವೆಲ್ಲರೂ ಸೇರಿ ಮಾಡೋದಕ್ಕೆ ಕೊಂಡಿರೋದ್ರಿಂದ ನೋಡಿದ್ರೆ ಭಾಳ ವಜ್ರಮುಷ್ಟಿಯಿಂದ ಆಗುತ್ತೆ ಅನ್ನೋದು ಈ ಸರಿ ತುಂಬ ಬೆಳಕು ಕಾಣ್ ಕಂಡು ಬರ್ತಾ ಇದೆ. ನಮ್ಮ ಸಣ್ಣ ಸಣ್ಣ ಸಮುದಾಯದವರು ಎಲ್ಲೋ ಒಂದು ಕಡೆ ಸಣ್ಣ ಕಡೆ ಇದ್ದಂಥವ್ರನ್ನ ಗುರುತಿದ್ದು ಗುರುತಿದ್ದು ದೇವರಾಜ ಅರಸು ಸಮುದಾಯ. ಈ ಸಮುದಾಯಕ್ಕೆ ಮಾಡಬೇಕಾದಂಥವ್ರು ಯಾರೂ ಮುಂದೆ ನಿಂತು ಮಾಡಲಿಲ್ಲ. ಈ ಬಾರಿ ಏನೋ ಎಲ್ಲರೂ ಸೇರಿದ್ದೀವಿ, ಎಲ್ಲರೂ ಸೇರಿ ಚೆನ್ನಾಗಿ ಮಾಡೋಣ ಅಂತ ಹೇಳಿ ಏನೋ ನೂತನ ಅಧ್ಯಕ್ಷರು ಈಗ ಆಗಿದ್ದಾರೆ. ಇವರು ಇವ್ರ ಮುಖಾಂತರನಾರ ಇನ್ನು ನಮ್ಮ ಒಗ್ಗಟ್ಟಿನ ಪ್ರದರ್ಶನ ತೋರಿಸೋಣ ಅಂತ ಹೇಳಿ ನಮ್ಮ ಹಿಂದುಳಿದ ವರ್ಗ ಆಯೋಗದ ದೇವರಾಜ ಅರಸನ ಅದ್ದೂರಿಯ ಕಾರ್ಯಕ್ರಮ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲರಲ್ಲೂ ಬೇಡ್ಕೊತೀವಿ.
ಅಭಿನಂದನೆಗಳು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಏನು ಕೈ ಜೋಡಿಸಿದ್ದೀರಾ ಅದನ್ನು ಜಯಂತಿ ದಿನ ಇದೇ ಥರ ಎಲ್ಲರೂ ಉತ್ಸಾಹದಿಂದ ಎಲ್ಲ ಜಾತಿಯ ಎಲ್ಲ ವರ್ಗದವರ ನಮ್ಮ ಏನು ಹಿಂದುಳಿದ ವರ್ಗ ಇದೆ ಅವರ ಎಲ್ಲ ಸಮೂಹನೂ ನೀಟಾಗಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಬೋದು.
ಎಲ್ಲರಿಗೂ ಮಾಹಿತಿ ಕೊರತೆ ಇದೆ.
ಹೌದು,
ಎಲ್ಲರಿಗೂ ಇದೇ ಥರನೇ ನೀವು ಒಂದು ಮೀಟಿಂಗ್ ಕರೆದು ಎಲ್ಲರನ್ನೂ ನೀವು ಚರ್ಚೆ ಮಾಡಿ ಎಲ್ಲರನ್ನೂ ನೀವು ಯಾವ ಒಮ್ಮತ ಯಾರು ಇದ್ರೋ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳಿ.
ಆಯಿತು.
ನಮ್ಮ ಉದ್ದೇಶ ಇಷ್ಟೇ.
ಸೊ ತೇಜಸ್ ಕುಮಾರ್ ಅವರನ್ನ ತಾಲೂಕು ಒ ಬಿ ಸಿ ಮಹಾ ಒಕ್ಕೂಟದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋದಕ್ಕೆ ಒಪ್ಪಿಗೆ ಇದ್ರೆ ದಯಮಾಡಿ ಒಪ್ಪಿಗೆ ಕೊಡಿ, ಕೈ ಎತ್ತರಿ.
ಮಾಡಿ ಸರ್.
ಅವ್ರು ಕೇಳಿದ್ವಿ, ಆಯ್ತು.
ಒಗ್ಗಟ್ಟದೆ ಎಲ್ಲಾರ್ಗು ಮಾಡೋದ್ರಲ್ಲಿ ಇದರಲ್ಲಿ ಒಪ್ಪಿನೇ ಅದೇ ಅಂತ ಅಂದ್ರೆ ಎಲ್ಲಾರ್ಗು ಮಾಡ್ದಂಗೆ ನಾವು ಅವಾಗ ಅವು ತೇಜನು ಇವಾಗ ನಾವು ಮತ್ತೆ ಎಲ್ಲಾರನ್ನು ಸಂಘಟಿಸ್ತೀವಿ, ಎಲ್ಲಾರನ್ನು ಜೊತೆಲಿ ಕರ್ಕೊಂಡು ಹೋಗ್ತೀವಿ ಅನ್ನೋದಾದ್ರೆ ಅವನು ಧೈರ್ಯ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ನಾವು ಅವ್ನ ಪರ ಕೈ ಎತ್ಕೊಳ್ತೀವಿ. ಎಲ್ಲಾರು ಕೇಳಿದಾಗ ಎಲ್ಲಾರ್ಗು ಎಲ್ಲಾರು ಒಮ್ಮತದಿಂದ ಹೇಳಿ ಈಗ ಅದನ್ನ ಜಮಾ ಅದನ್ನ ಆ ಕೆಲಸನ ಇದನ್ನ ಸಮರ್ಪಣೆ ಮಾಡ್ಕೊಂಡು ಹೋಗ್ತೀನಿ ಅನ್ನೋದು ಅವನಲ್ಲಿ ತೇಜನ ಇದ್ರಲ್ಲಿ ಬರಲಿ.
ಇವರೆಲ್ಲರೂ ಹೇಳಿದ್ರು ನೀವು ಒಪ್ಪಿಗೆ ಆಗಿದ್ದೀರಾ ಅಂತ ಅನ್ನೋದು ಬೇಡ, ನಿಮ್ಮ ಮನ್ಸಲ್ಲಿ ತುಂಬಿಡಿ.
ಅವಾಗ ಅವನ ಇದ್ರಲ್ಲಿ ಹೇಳಿದಾಗ ಅವಾಗ ನಾವು ಈ ಒಂದು ಇದನ್ನ
ಆಗಲೇ ಎಲ್ಲ ಜನಾಂಗದವ್ರದ್ದು ಎಲ್ಲಾರ್ದು ಎಲ್ಲ ಯಾವುದೇ ಪಕ್ಷ ಗಿಕ್ಷ ಅಂಥದ್ದು ಏನಿಲ್ಲ. ಇಲ್ಲಿ ನೀವು ಹೇಳ್ದಂಗೆನೆ ದೇವರಾಜ ಅರಸು ಜಯಂತಿನೆಲ್ಲ ನಿಲ್ಲಿಸ್ಬಿಟ್ಟಿದ್ರು, ಏನು ಮುಂದುವರ್ತಿರ್ಲಿಲ್ಲ. ಹಂಗಾಗಿ ಎಲ್ಲರೂ ಸೇರ್ಕೊಂಡು ಏನು ಬೇ ಮಾಡೋಣ ಅಂತ ಹೊಟ್ಟಿದ್ದು ನಿಜ. ಈಗ ಎಲ್ಲರೂ ಎಲ್ಲ ಸಮಾಜದವರು ಒಗ್ಗೂಟ್ಕೊಂಡು ಮಾಡ್ಕೊಂಡು ಎಲ್ಲರೂ ನೀನು ಮಾಡಪ್ಪ ಅಂತಂದರೆ ನಾನು ಎಲ್ಲರೂ ಒಗ್ಗೂಡ್ಸ್ಕೊಂಡು ಹೋಗಿ ಮಾಡ್ಕೊಂಡು ಹೋಗಿ ಇದು ಮಾಡ್ತೀನಿ.
ಇದಕ್ಕೆ ನಮ್ಮ ಒಮ್ಮತ ನಾವು ನೋಡಪ್ಪ ತೇಜನ್ ಕೈ.
ಎಲ್ರದು ಒಪ್ಪಿಗೆ ಇದೆ ಅಂತ ಭಾವಿಸ್ಕೊಳ್ತೇನೆ.
ಕಾರ್ಯದರ್ಶಿಗಳು ಸ್ವಾಮಿ, ನೀವೇ ಆಗಿ ಮಾರಣ್ಣವ್ರ ಇರ್ಲಾರಪ್ಪ.
ಕಾರ್ಯದರ್ಶಿ ಯಾರು?
ಆಮೇಲೆ.
ದಿವಂಗತ ಮಾಜಿ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗದ ನೇತಾರರಾದಂಥ ದೇವರಾಜ ಅರಸ್ ಅವರ ಜಯಂತಿಯ ಏನೊಂದು ಪೂರ್ವಭಾವಿ ಸಭೆಯನ್ನು ಇವತ್ತು ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ತಾಲೂಕಿನ, ಪಟ್ಟಣದ ಎಲ್ಲ ಸಮುದಾಯದ ನನ್ನ ಹಿಂದುಳಿದ ವರ್ಗದ ಎಲ್ಲ ಬಂಧುಗಳಿಗೆ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಕಾರ್ಯಕ್ರಮದ ಬಗ್ಗೆ ಹಲವಾರು ಚರ್ಚೆಗಳು ನಡೀತು. ಯಾವ ರೀತಿ ರೂಪುರೇಷೆಗಳನ್ನು ಮಾಡಬೇಕು ಅನ್ನೋದನ್ನ ಹಲವಾರು ಹಿರಿಕರು ಹಿರಿಯರು ಚರ್ಚೆ ನಡೆಸಿದ್ದಾರೆ. ನಾ ಹೇಳೋದು ಒಂದೇ, ಈಗ ಆದ ಈಗ ಸುಮಾರು ಜನ ನಮ್ಮ ಮುಖಂಡರುಗಳು ಮಾತಾಡ್ತಾ ಏನು ಒಂದು ಒ ಬಿ ಸಿ ಮಹಾ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟ ಅಂತ ಏನೊಂದು ಮಾಗಡಿ ತಾಲೂಕಿಗೆ ರಚನೆಯನ್ನು ಆಯಿತು, ಅದು ಯಾರಿಗೂ ಕೂಡ ಮಾಹಿತಿ ಇರಲಿಲ್ಲ. ಮೊದಲಿಗೆ ನನಗೇ ಇರಲಿಲ್ಲ. ಸೀತಾರಾಮ್ ಅವರು, ರೈಟ್ ನಾಗರಾಜ್ ಅವರು ಜಿಲ್ಲಾಧ್ಯಕ್ಷರಾಗಿದ್ದಾಗ ಆಗಿದ್ದಾರೆ. ಆಮೇಲೆ ಪ್ರಧಾನ ಕಾರ್ಯದರ್ಶಿ ನಾರಾಯಣರವರು ಬರ್ತಾ ಇದ್ದಾರೆ. ಈ ರಾಮನಗರ ಜಿಲ್ಲೆಯಲ್ಲಿ ದೊಡ್ಡದಾಗಿ ಒಂದು ಕಾರ್ಯಕ್ರಮ ಮಾಡಬೇಕು, ಅದಕ್ಕೊಂದು ಪೂರ್ವಭಾವಿಯಾಗಿ ಕರೀತಾ ಇದ್ದಾರೆ ಅಂದಾಗ ನಾವು ಇದ್ದಂಥ ಒಂದು ಎಂಟತ್ತು ಜನ ಸ್ನೇಹಿತರು ಅಲ್ಲಿ ಹೋಗಿದ್ದು ಬಿಟ್ಟರೆ ಆ ಕಾರ್ಯಕ್ರಮ ಇಲ್ಲ. ಅದರಲ್ಲಿ ಯಾರೂ ಕೂಡ ಇದು ಆಗಬೇಕು, ನಾವು ಇದು ಮಾಡ್ತಾ ಇದೀವಿ ಅನ್ನೋ ಮಾಹಿತಿನೂ ಯಾರಿಗೂ ಇರಲಿಲ್ಲ. ಅನಿವಾರ್ಯವಾಗಿ ಅಲ್ಲಿ ಅನೌನ್ಸ್ ಆಯಿತು. ಈಗ ನಮ್ಮ ಉದ್ದೇಶ ಚುನಾವಣೆ ಬಂದಾಗ ರಾಜಕಾರಣ ಮಾಡ್ಕೊಳ್ಳೋಣ, ಅವ್ರವ್ರ ಪಕ್ಷ ಅವ್ರವ್ರಿಗೆ. ಹಿಂದುಳಿದ ವರ್ಗ ಏನಿದ್ದೀವಿ, ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವೆಲ್ಲ ಒಟ್ಟಾಗಬೇಕು. ಹಿಂದುಳಿದ ವರ್ಗದವರು ಒಟ್ಟಾದರೆ ಪ್ರತಿಯೊಬ್ಬರೂ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಗುರುತಿಸುವಂಥ ಕೆಲಸ ಆಗ್ತದೆ. ಅದರಿಂದ ನಮ್ಮ ಶಕ್ತಿನ ಹೆಚ್ಚಿಸ್ಕೊಳ್ಳೋಣ. ಕೆಲವರು ಮಾತಾಡ್ತಾ ಮಾತಾಡೋದು ಇದು ಬರೀ ಒಂದು ಜಯಂತಿ ಆಚರಣೆಗೆ ನಮ್ಮ ಸಂಘಟನೆ ಕುಂಠಿತ ಆಗಬಾರ್ದು. ಯಾವುದೋ ಒಂದು ಸಮುದಾಯದ ಒಂದು ತಳಮಟ್ಟದಲ್ಲಿರೋರಿಗೆ ಏನೋ ಒಂದು ಸಮಸ್ಯೆ ಬಂದರು, ಒಂದು ಆಸ್ಪತ್ರೆ ಇರ್ಬೋದು, ಸ್ಟೇಷನ್ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ನಾವು ಅವ್ರ ಪರವಾಗಿ ನಿಲ್ಲುವಂಥ ಕೆಲಸ ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕು. ಹಿಂದೆ ಏನು ಸಂಘ ಆಗಿತ್ತೋ, ಅದು ಏನೇನೋ ವ್ಯತ್ಯಾಸಗಳಾಯ್ತೋ, ಈಗೆಲ್ಲ ಚರ್ಚೆಗಳು ಏನು ನಡೀತೋ ಆ ಚರ್ಚೆ ಮುಂದಕ್ಕೆ ಹುಟ್ಟಾಕೋದು ಬೇಡ, ಅದನ್ನು ಅಲ್ಲಿಗೆ ಬಿಡೋಣ. ಇವತ್ತು ಏನು ಇಲ್ಲಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ, ದಯಮಾಡಿ ಇದರಲ್ಲಿ ರಾಜಕಾರಣ ಬೆರೆಸೋದು ಬೇಡ. ರಾಜಕೀಯ ಬೆರೆಸೋ ವೇದಿಕೆ ಅಲ್ಲ ಇದು. ಎಲ್ಲರೂ ಸೇರಿ ಕಾರ್ಯಕ್ರಮನ ಯಶಸ್ವಿ ಆದರೆ ಅದು ಈ ಕಾರ್ಯಕ್ರಮ ಯಶಸ್ವಿ ಆದರೆ ಯಾರಿಗೋ ಒಬ್ರಿಗಂತೂ ಒಬ್ರಿಗಂತೂ ಖಂಡಿತ ಹೆಸರಲ್ಲ, ಇಡೀ ಹಿಂದುಳಿದ ವರ್ಗದವರಿಗೆ ಇದು ಒಂದು ಇಡೀ ತಾಲೂಕಿನಲ್ಲಿ ಇವು ಹಿಂದುಳಿದ ವರ್ಗದವರು ಇದ್ದಾರೆ, ಅವರು ಸಂಘಟಿತರಾಗಿದ್ದಾರೆ ಅನ್ನೋದು ಮಾಹಿತಿ ಪ್ರತಿ ತಾಲೂಕಿನಲ್ಲಿ ಪ್ರತಿಯೊಬ್ಬರಿಗೂ ತಲುಪುತ್ತೆ. ಆದ್ ಆದ್ರಿಂದ ದಯಮಾಡಿ ತಮ್ಮಲ್ಲಿ ಕೈ ಜೋಡಿಸಿ ಮನವಿಯನ್ನು ಮಾಡ್ತೀನಿ. ತಮ್ಮ ಜನಾಂಗದ ಮುಖಂಡರುಗಳು ಏನಿದ್ದೀರಿ ಇಲ್ಲಿ ಬಂದಿರುವಂಥವ್ರು, ಇನ್ನೂ ಬರಬೇಕಾಗಿದ್ದಂಥವ್ರು ಎಲ್ಲರಿಗೂ ಮಾಹಿತಿಗಳನ್ನು ಕೊಟ್ಟು ಇಪ್ಪತ್ತನೇ ತಾರೀಕು ಏನು ಪ್ರೊಸೆಷನ್ ಮಾಡಬೇಕು ಅಂತ ಎಲ್ಲ ಹೇಳಿದ್ದಾರೆ. ಈಗ ಏನು ಮಾತಾಡಿದ್ರು, ಈಗ ಅದನ್ನು ಕಲಾ ತಂಡಗಳು ಸರ್ಕಾರದ ವತಿಯಿಂದ ಏನು ಕೊಡ್ತಾರೆ, ನಾವು ಅದನ್ನು ಏನು ಜಾಸ್ತಿ ಮಾಡಬೇಕಾ, ಅವ್ರು ಕೊಡೋದ್ರಲ್ಲಿ ಆಗ್ತದ, ಊಟ ತಿಂಡಿದ ವ್ಯವಸ್ಥೆ ಏನು, ಸನ್ಮಾನದ ಏನು ವ್ಯವಸ್ಥೆ ಅನ್ನೋದನ್ನ ಈಗ ನಾವೆಲ್ಲ ಪೂರ್ತಿ ಚರ್ಚೆ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರೋಣ. ಈಗ ನಿನ್ನೆನೂ ಇದರಲ್ಲಿ ತಾಲೂಕು ಆಫೀಸಲ್ಲಿ ಪೂರ್ವಭಾವಿ ಸಭೆ ಕರೆದಾಗ ಶಾಸಕರ ಅಧ್ಯಕ್ಷತೆಯಲ್ಲಿ ಹೇಳಿದ್ರು, ನೀವೆಲ್ಲ ಫಸ್ಟ್ ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ನೀವು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ನೀವು ಅಜೆಂಡಾ ಫಸ್ಟ್ ರೆಡಿ ಮಾಡ್ಕೊಳ್ಳಿ, ಅದ್ರಲ್ಲಿ ನಾನೇನು ಮಾಡ್ತೀನಿ ಅನ್ನೋದನ್ನ ಹೇಳಿದ್ದಾರೆ. ಈಗ ನಾವೇನೇನು ಮಾಡ್ಕೊಂಡು ಅದನ್ನು ತಗೊಂಡು ಶಾಸಕರ ಹತ್ರ ಭೇಟಿ ಮಾಡಿ ಅವ್ರೇನು ಮಾಡ್ತಾರೆ, ಮುಂದಕ್ಕೆ ನಾವೇನೇನು ಮಾಡಬೇಕು, ಯಾವ ನಾಯಕರುಗಳನ್ನ ಕರೆಸ್ಬೇಕು, ಇದ್ರಲ್ಲಿ ರಾಜಕಾರಣ ಬೇಡ, ಎಲ್ಲರನ್ನೂ ಕರೆಸಿ ಅವ್ರಿಗೊಂದು ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡಿಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವರ ಸಹಕಾರ ಕೂಡ ಪಡೆದು ಇದನ್ನು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ನಾನು ಇದನ್ನು ನಿಮ್ಮ ತಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. ಹಾಗೆ ಈಗ ಏನು ಒಂದು ನಮ್ಮ ತಾಲೂಕು ಸಂಘಕ್ಕೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಏನು ತೇಜಸ್ ಕುಮಾರ್ನ ಆಯ್ಕೆ, ನನಗಂತೂ ತುಂಬ ಸಂತೋಷ. ನಮ್ಮ ಜೊತೆ ಕೆಲಸ ಮಾಡೋದಕ್ಕೆ ಒಬ್ಬ ಯುವಕ ನಮ್ಮ ಜೊತೆ ಸೇರಿದ್ದಾನೆ. ಹಾಗೆ ಹಿರಿಕರಾದಂಥ ಮಾರಣ್ಣವ್ರನ್ನ ಕಾರ್ಯದರ್ಶಿ ಅಂತ ಮಾಡಿದಿರಿ. ದಯವಿಟ್ಟು ನಿಮಗೆಲ್ಲ ಸ್ವಾಗತ, ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ತಮ್ಮನ್ನೆಲ್ಲ ಕೇಳ್ಕೊತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.